ಪುಟ್ಟಗೌರಿ ಧಾರವಾಹಿ ನಟಿ ರಂಜನಿಗೆ ಭವ್ಯ ಸ್ವಾಗತ ಮಾಡಿದ ಹುಲಸೂರು ಜನ. ಪಾಲಕರು ಬಾಲ್ಯ ವಿವಾಹ ಮಾಡದಂತೆ ಪ್ರಮಾಣ ಮಾಡಿ. ನೋಡುಗರ ಗಮನ ಸೆಳೆಯಿತು ಮಲಗಂಬ ಪ್ರದರ್ಶನ. ಬಾಲ್ಯ ವಿವಾಹ ಮಾಡಿದರೆ ಸಾಕಷ್ಟು ಸಮಸ್ಯೆ ಉಂಟಾಗುತ್ತವೆ. ಪಾಲಕರು ಬಾಲ್ಯ ವಿವಾಹ ಮಾಡದಂತೆ ಪ್ರಮಾಣ ಮಾಡಬೇಕು ಎಂದು ಪುಟ್ಟ ಗೌರಿ ಧಾರವಾಹಿ ನಟಿ ರಂಜನಿ ರಾಘವನ ಹೇಳಿದರು. ಪಟ್ಟಣದ ಗುರು ಬಸವೇಶ್ವರ ಪ್ರೌಢ ಶಾಲೆಯಲ್ಲಿ ಶನಿವಾರ ಆಯೋಜಿಸಲಾದ ಲಿಂ. ಬಸವಕುಮಾರ ಯೋಗಿಗಳವರ ನಲವತ್ತೊಂಬತ್ತನೇ ಪುಣ್ಯಸ್ಮರಣೋತ್ಸವ ಹಾಗೂ ಶರಣ ಸಂಸ್ಕೃತಿ ಉತ್ಸವದ ನಿಮಿತ್ತ ಯೋಜಿಸಲಾದ ಮಕ್ಕಳ ಜಾತ್ರೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ನಾನು ಮಾಡಿರುವ ಪುಟ್ಟಗೌರಿಯ ಮದುವೆ ಧಾರಾವಾಹಿಯಲ್ಲಿ ಹೆಣ್ಣು ಮಕ್ಕಳಿಗೆ ಸಣ್ಣ ವಯಸ್ಸಿನಲ್ಲಿ ಬಾಲ್ಯ ವಿವಾಹದಿಂದ ನಡೆಯುವ ದೌರ್ಜನ್ಯಗಳ ಬಗ್ಗೆ ಜಾಗೃತಿ ಮೂಡಿಸುವ ಪ್ರಯತ್ನ ಮಾಡಿದ್ದೇವೆ ಎಂದರು. ಜಾಗತಿಕ ಮಟ್ಟದಲ್ಲಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಗಿಂತ ಯಾವುದೇ ಕ್ಷೇತ್ರದಲ್ಲಿ ಹಿಂದಿಲ್ಲ. ಹೀಗಾಗಿ ನಾವೆಲ್ಲ ಇನ್ನು ಮುಂದೆ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಬಾಲ್ಯ ವಿವಾಹ ಮಾಡುವುದಿಲ್ಲ ಎಂಬ ಬಗ್ಗೆ ಪ್ರಮಾಣ ವಚನ ಸ್ವೀಕರಿಸಿ, ಹೆಣ್ಣು ಮಕ್ಕಳ ಬದುಕನ್ನು ರೂಪಿಸೋಣ ಎಂದರು. ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಶಶಿಧರ ಕೋಸಂಬೆ ಮಾತನಾಡಿ, ಇತ್ತೀಚೆಗೆ ಬಾಲ್ಯ ವಿವಾಹದಿಂದಲೇ ಅಪ್ರಾಪ್ತ ಬಾಲ ಗರ್ಭಿಣಿಯರ ಸಂಖ್ಯೆ ಹೆಚ್ಚಾಗಿ ಶಿಶು ಮರಣ ಪ್ರಮಾಣ ಹೆಚ್ಚುತ್ತಿದ್ದು, ಬಾಲ್ಯ ವಿವಾಹ ತಡೆಯುವುದೇ ನಮ್ಮೆಲ್ಲರ ಮೊದಲ ಆದ್ಯತೆಯಾಗಬೇಕಿದೆ ಎಂದರು. ಮಕ್ಕಳ ರಕ್ಷಣೆಗೆ ಕಾಯಿದೆ, ಕಾನೂನು ಇದ್ದರೂ ಸಹ ಇಂದಿಗೂ ಬಾಲ್ಯ ವಿವಾಹ, ದೌರ್ಜನ್ಯ, ಭ್ರೂಣ ಹತ್ಯೆ, ಬಾಲ ಕಾರ್ಮಿಕ ಪದ್ಧತಿ, ಅತ್ಯಾಚಾರದಂಥ ಪ್ರಕರಣಗಳು ಜೀವಂತವಾಗಿದ್ದು, ಇದನ್ನು ಬೇರು ಸಮೇತ ಕಿತ್ತು ಹಾಕಿ ಅರಿವು ಮತ್ತು ಜಾಗೃತಿಯಿಂದ ಇದನ್ನು ಹೋಗಲಾಡಿಸಬೇಕು ಎಂದರು. ಬೀದರ್ ಡಾಕ್ಟರಕ್ಕ ಗಂಗಾಬಿಕಾ ತಾಯಿ, ಶ್ರೀ ಬಸವಪ್ರಭು ಸ್ವಾಮೀಜಿ, ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ ಆಶೀರ್ವಚನ ಹೇಳಿದರು. ಚನ್ನಬಸವೇಶ್ವರ ಗುರುಕುದ ವಿದ್ಯಾರ್ಥಿಗಳಿಂದ ಮಲಗಂಬ ಪ್ರದರ್ಶನ ನೋಡುಗರ ಗಮನ ಸೆಳೆಯಿತು. ಹಾಗೂ ವಿವಿಧ ಶಾಲಾ ಮಕ್ಕಳಿಂದ ಭಾಷಣ, ಸಂಗೀತ, ನೃತ್ಯ ಸೇರಿ ಸೌಂದರ್ಯ ಸ್ಪರ್ಧೆ ನಡೆದವು. ಇದೇ ಸಂದರ್ಭದಲ್ಲಿ ಜವಳಿ ಮತ್ತು ಕೈಮಗ್ಗ ಇಲಾಖೆಯ ಆಯುಕ್ತೆ ಕೆ. ಜ್ಯೋತಿಯವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆ ಮೇಲೆ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷೆ ಲತಾ ಹಾರಕೂಡೆ, ಕಸಾಪ ಜಿಲ್ಲಾ ಅಧ್ಯಕ್ಷ ಸುರೇಶ ಚನ್ನಶೆಟ್ಟಿ, ಗದಗಯ ಮಠಪತಿ ಹಾಜರಿದ್ದರು. ಸಾಯಿಗಾಂವದ ಶ್ರೀ ಶಿವಾನಂದ ಸ್ವಾಮೀಜಿ ಸ್ವಾಗತಿಸಿದರೆ, ಡಾಕ್ಟರ್ ಎಸ್. ಎಂ. ಭಕ್ತ ಕುಂಬಾರ ನಿರೂಪಿಸಿದ್ದಾರು.
ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ
ಇದು ಅಂದ್ರೆ ನಮ್ಮ ಧರ್ಮದಲ್ಲಿ ಯಾವ್ಯಾವ ಜಾತಿ ಇದೆ, ಎಲ್ಲಾ ಜಾತಿಯ ಮಕ್ಕಳಿದ್ದಾರೆ ಇದರಲ್ಲಿ.
ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ದೂರ ಮಾಡಲಿ ನಮ್ಮಲ್ಲಿ ಭೇದ ಭಾವ ವಿಜ್ಞಾನ ಸುಧೆಯ ಧರೆಗೆ ಸುರಲ್ಲಿ ಭೇದ ಭಾವ ಮಾಡಲಿ ಭೇದ ಭಾವ ನಮ್ಮಲ್ಲಿ.
ಕಲಿಸ್ತೀವಿ ಅಂತ ನಮ್ಮ ಒಂದು ಶೋ. ಇದು ನಮ್ಮ ಕಲ್ಚರಲ್ ಪ್ರಕಾರ ಯಾವ್ಯಾವ ರೀತಿಯಲ್ಲಿ ಮದುವೆ ಆಗಿ ಯಾವ ಯಾವ ತರ ಇರ್ತಾರೆ ಅಂತ ತೋರಿಸ್ಕೊಡ್ತಿರೋದು. ಜೋರಾದ ಚಪ್ಪಾಳೆ ಬರ್ಲಿ.
ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ ಬೀರಲಿ, ಆ ಹೂಗಳಂತೆ ಮತಗಳು ಸದ್ಭಾವ ಬೀರಲಿ. ನಮ್ಮಲ್ಲಿ ಭೇದ ಭಾವ ಚಿನ್ನ ಕನ್ಯವೇ.
ಶರಣೆ ಜಯಮ್ಮ.
ಪರ್ವತಾಸನ ಜೊತೆಗೆ ದಸರಂಗ, ಇದನ್ನ ಒಂದು ಉಲ್ಟಾ ದಸರಂಗನ ಹಾಕ್ತಾ ಇದ್ದೇನೆ. ಪಶ್ಚಿಮೋತ್ತಾಸನ. ಇಲ್ಲ ಛಾಪ್ ನೋಡಿ, ಅತ್ಯಂತ ಪುರಾತನ ಪ್ರಾಚೀನ ಕ್ರೀಡೆ ಮಲ್ಲಕಂಬ. ಈ ಮಲ್ಲಕಂಬದ ಪ್ರದರ್ಶನದಲ್ಲಿ ಚನ್ನಬಸವೇಶ್ವರ ಗುರುಕುಲದ ಪೊಸಿಷನ್ ಪದ್ಮಾಸನ. Okay, next. Select. Ten. Okay.
ಶವಾಸನ. ಸಲ್ಯೂಟೇಶನ್. ಶೀರ್ಷಾಸನದಲ್ಲಿ ಒನ್ ಲೆಗ್ ಶೀರ್ಷಾಸನ. ಖುಷಿ. ಚಪ್ಪಾಳೆ ಮೂಲಕ, ಜೋರಾದ ಚಪ್ಪಾಳೆ ಬರಲಿ. ಗೌತಮಿ ಮತ್ತು ಖುಷಿ.
ಭೇಟಿಗೆ ಯಾರು ಬಂದಿರಲ ಮನಸಲಿ.